ಸಂಗೀತ ಅವ್ರೆ, ಸಂಗೀತ ಅವ್ರೆ, ಯಾರು? ನಾನ್ರಿ ಗಿರಿಜಾ ಅಂತೇಳಿ, ನೀಲನ್ ನಾದ್ನಿ. ಓಹೋ, ನೀವೇನಾ ನೀಲನ್ ನಾದ್ನಿ? ಯಾವಾಗ ನೋಡಿದ್ದು ನೆನಪ ಬರಾತಿಲ್ರಿ. ಮರು ಒಂದ್ ಆಗ್ಬಿಡತತ್ರಿ ಈಗಿನ್ನ. ಇದಕ್ಕ ಬರ್ರಿ ಬರ್ರಿ ಕುಂದ್ರಿ. ಏನ್ರಿ ನಿಮ್ ಪಾದ ನಮ್ಮನೆ ಕಡೆ ಬೆಳೆಸ್ಬಿಟ್ಟಿದಿರಿ? ಅದು ನೀವು ಆ ಬರ್ರಿ ಕುಂಡ್ರಿ. ಅದಿಲ್ರಿ, ಮನ್ಯಾಗ ಪೂಜಾ ಅದ ಅನ್ರಿ? ಪೂಜಾ ರೀ, ಪೂಜಾ ಆಕಿ ಗಂಡ ಹೊರಗೆ ಹೋಗಿದಾರ್ರಿ. ಅವರು ಅಡ್ಡಾಡ್ಕೊಂತ ಇರ್ತಾರ್ರಿ. ಮನ್ಯಾಗ ಯಾವಾಗ ಇರ್ಬೇಕು? ಮನ್ಯಾಗ ನಾ ಒಬ್ಬಾಕೆ ಅದ ನೋಡ್ರಿ. ನನ್ನ ಗಂಡ ಮತ್ತು ನನ್ನ ಸವತಿ ಅದ ಮನ್ಯಾಗ ಅದಾರಲ್ರಿ. ಹಾಗಾಗಿ ನಾನು ಮತ್ತು ಒಬ್ಬಾಕೆ ಇದ್ನೀಗ ಮಲ್ಕೊಂಡಿನಿ. ಇನ್ನೇನು ಉಂಡು ಮಕ್ಕಳಾಕ್ ಹೊಂಟಿದ್ನಿ, ನೀವು ಬಂದ್ರ ನೋಡ್ರಿ. ಆಕೆ ಗಂಡನ್ ಕರ್ಕೊಂಡು ಹೊರಗೆ ಹೋಗಿದಾಳ್ರಿ. ಹೌದನ್ರಿ? ಅದ ನಿಮ್ಮಂತೆಲ್ಲ ಸ್ವಲ್ಪ ಮಾತಾಡೋದಿತ್ರೆ, ಅದಕ್ಕೆ ನಾನು ಖುದ್ದು ಊರಿಗೆ ಬಂದ್ಬಿಟ್ಟಿನ್ರಿ. ಹಾ, ಕುಂಡ್ರಿ, ಬರ್ರಿ ಬರ್ರಿ ಕುಂಡ್ರಿ. ಏನು ಮಾತಾಡೋದಿತ್ತು? ಎಲ್ಲರೂ ತಾಯಿಲ್ಲದ ತಬ್ಲಿ ಸೀರಿಯಲ್ ಹಾಕಿ ಸೀರಿಯಲ್ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು. ನಾನು ಮದ್ವಿದದು ಅದನ್ನ ಮಾಡ್ಕೋಬೇಕಲ್ರಿ, ಬ್ಯಾಕ್ಗ್ರೌಂಡ್ ಅದು. ಈಗ ನೋಡಿ, ನಾನು ನಿಮ್ಗೆ ಒಂದು ಹೆಣ್ಣಿನ ನೋವಿನ ಕತೆನ ಹಾಕ್ಬೇಕ್ರಿ. ಅದನ್ನ ಮೂರು ಎಪಿಸೋಡ್ ಹಾಕ್ಬೇಕು ನಾನು. ಅದು ಇಂಟ್ರೆಸ್ಟಿಂಗ್ ಆಗಿ ಬರ್ತಾ ಇದೆ, ಎಲ್ಲರೂ ಅದಕ್ಕೂ ಹಾಕು ಹಾಕು ಅಂತಾರೆ. ಅದನ್ನು ಹಾಕಬೇಕು, ಇದನ್ನು ಅಂತಂದ್ರೆ ನನ್ನ ಮನೆ ಕೆಲಸನೂ ಬಾಳ್ರಿ. ಅದಕ್ಕೆ ಇವತ್ತು ನೋಡ್ರಿ ಹಬ್ಬದ ಅಡುಗೆನೂ ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ವಿಡಿಯೋಗಳು ಲೇಟ್ ಅದು. ಆದರೂ ನಮ್ಮ ವೀಕ್ಷಕರಿಗೆ ನಾನು ನಿರಾಸೆ ಮಾಡಬಾರ್ದು ಅಂತೇಳಿ ತಾಯಿಲ ತಬ್ಲಿನ ಎಪಿಸೋಡ್ ಹಾಕತ್ತೇನೆ ರೀ. ಮಿಸ್ ಮಾಡದೆ ಎಲ್ಲರೂ ನೋಡ್ಬೇಕ್ರಿ ಮತ್ತು ಎಲ್ಲರೂ ಸಪೋರ್ಟ್ ಮಾಡ್ಬೇಕ್ರಿ. ಯಾರ್ಯಾರೆಲ್ಲ ನೋಡ್ತಿರಲ್ಲ ಅವ್ರು ಲೈಕ್ ಮಾಡ್ದೆ ಹೋಗ್ಬೇಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲಾನು ಶೇರ್ ಮಾಡ್ರಿ. ಹೇಳ್ರಿ ಗಿರ್ಜಾರ, ಏನ್ರಿ ಪಾನಕ ಕುಡಿತಾರೋ ಮಜ್ಜಿಗೆ ಕುಡಿತಾರೋ? ಬಿಸಿಲಾಗಿಂದ ಬಂದರಿ, ಬಿಸಿಲು ನೋಡ್ರಿ ಕಟ್ಟಾಕತ್ತತಿ. ಏನು ಬ್ಯಾಡ್ರಿಪ್ಪ, ಹೊಟ್ಯಾಗ ದಗ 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 ಬೆಂಕಿ ಹತ್ತಿ ಉರಿತಿರ್ದಾಗ ಪಾನಕ ತಗೊಂಡು ಏನ್ ಮಾಡ್ಲಿ, ಮಜ್ಜಿಗೆ ತಗೊಂಡು ಏನ್ ಮಾಡ್ಲಿ? ಯಾಕ್ರಿ ಏನಾಯ್ತು? ಅಲ್ರಿ ಸಂಗೀತ ಅವ್ರ, ನೋಡ್ರಿ ಎಷ್ಟು ಸುಮಾರು ಇರ್ಬೇಕು ರಾಮು ಮತ್ತ ಅಲ್ಲ ನೋಡ್ರಿ, ನಿಮ್ಮ ಸೌತಿ ಮಗಳು ಇಷ್ಟ ಆಗ್ಲಕ್ಕಿಗೆ, ಹಾ ನನ್ನ ಮಗಳು ಇಷ್ಟ ಆಗ್ಲಿಲ್ಲ. ಅಲ್ಲೇ ಆಡಿ ಬೆಳೆದು ಅಲ್ಲೇ ಅವನ ಜೊತೆನೆ ಇದ್ದು, ಜೊತೆ ಜೊತೆಯಲ್ಲೇ ಅಡ್ಡಾಡಿ ಅವನ ಜೊತೆನೆ ಇದ್ದು ಅವನು ಆಕೆಗೆ ಇಷ್ಟಪಡ್ಲಿಲ್ಲ. ನಿಮ್ಮ ಮಗಳು ನೋಡಿದ್ರ ಐಶ್ವರ್ಯ ರಾಯ್ಕಿಂತ ಅತುತದಾಳ್ರಿ, ಅಷ್ಟು ಚಂದ ಸುಂದರವಾಗಿದ್ದಾಳ. ನಿಮ್ಮ ಮಗಳು ಒಪ್ಕೊಲಿಲ್ಲ. ಹೋಗಿ ಹೋಗಿ ಆ ಡುಮ್ಮಿನ ಒಪ್ಕೊಂಡನಲ್ಲ ನಂದಿನಿನ, ಅವಳಂತಿಲ್ಲ ಅಂತದ್ ಏನೈತ್ರಿ? ಅಲ್ಲ, ನಮ್ಮ ಇಬ್ಬರು ಮಕ್ಕಳಂತಿಲ್ಲ ಇರ್ಲಂತದು ಅವಳಂತ್ರ ಏನೈತಿ ಹೇಳ್ರಿ? ನಂಗೇನೋ ಇದ್ರಾಗ ನಿಮ್ಮ ಅತ್ತಿದು ಏನೋ ದೆವ್ವ ಆಗ್ಯಾಳ ಅಂತಾರಲ್ರಿ, ನಿಮ್ಮ ಅತ್ತಿ ಕುಮ್ಮಕ್ಕೈತಿ. ಮತ್ತೆ ಬಿಟ್ರೆ ಏನದು ನಿಮ್ಮ ಸೌತದಾಳಲ್ರಿ, ಆಕೆ ನೋಡಾಕ ಗುಮ್ಮನ ಗುಸ್ಕಿಗತ್ತದಾಳ್ರಿ. ಭಾಳ ಆಕಿದ ಇದೈತಿ, ಹೊಲಸು ಬುದ್ಧಿ ಇದ್ದಂಗೆ ಐತಿ. ನೀಲಾನ್ ಮುಂದೆ ಒಳ್ಳೆಕಾಗಾಕ ಚಲೋ ಚಲೋ ಮಾತಾಡೋದು, ಚಲೋ ಚಲೋ ಅಡಿಗೆ ಮಾಡೋದು ಮಾಡಿ ನೀಲಾನ ಮನಸ್ಸು ಹೊಲಿಸ್ಕೊಂಡ್ಬಿಟ್ಟಾಳ. ಈಕೆ ಅದಾಳಲ್ಲ ಆಕಿ ಮಗಳು ಗುಮ್ಮನ ಗುಸಿಗಿ ಡಬಲಿ ನಂದಿನಿ, ಈಕಿ ವಯ್ಯಾರ ಮಾಡ್ಕೊಂತ ಅತ್ತಿಗೆ ಸಹಾಯ ಮಾಡ್ಕೊಂತ ಇವಕ್ಕ ನಮ್ಮ ಮಕ್ಳಿಗೆ ಏನಾಕತ್ರಿ, ಅಡಿಗೆ ಬರುದಿಲ್ರಿ. ಮತ್ತೆ ಇವಕ್ಕ ಮನಿ ದಗದ ಬರುದಿಲ್ಲ. ಹಿಂಗಾಗಿ ಇವ ಅವಕ್ಕೆ ಅಚ್ಚುಮೆಚ್ಚ ಆಗ್ಲಿಲ್ರಿ. ಈಕಿ ಏನ್ ಮಾಡ್ಯಾಳ, ಅಡಿಗೆ ಮಾಡೋದು ಮನ್ಯಾಗ ವಯ್ಯಾರ ಮಾಡೋದು ಮಾಡಿದಾಳಲ್ಲ, ಅದು ಅವಂಗೂ ಇಷ್ಟ ಆಗ್ಬಿಟ್ಟೈತಿ. ಮತ್ತು ಆಕೆಗೂ ನೀಲಾಗೂ ಇಷ್ಟ ಆಗ್ಬಿಟ್ಟೈತಿ. ಆಕೆ ಏನಂತಾರಂದ್ರೆ, ಮನೆ ಕೆಲಸ ಮಾಡ್ಬೇಕ್ರಿ ಆಕೆಗೆ ಹೆಣ್ಮಕ್ಳು, ಹ್ಞೂ ಚಂದ ನಮಗೆ ಮೈ ತುಂಬ ಅರ್ಬಿ ಹಾಕೋಬೇಕ್ರಿ, ಮನೆ ಕೆಲಸ ಮಾಡ್ಬೇಕು, ಚಂದ ನಮಗೆ ಮನೆ ಬಿಟ್ಟು ಹೊರಗೆ ಹೋಗೋದು ಒಳಗೆ ಬರೋದು ಮಾಡಬಾರ್ದು. ಒಂದ ತದಲೆ ಕೇಳ್ದಂಗೆ ಇರ್ಬೇಕು ಅಂದ್ರ ಅಂಥವ್ರು ಇಷ್ಟ ಆಕಾರ. ನಮ್ಮ ಹುಡುಗರ ಚಲ್ಲಂಗ್ ಬಲ್ಲಂಗ್ರಲ್ಲ, ಆಕೆಗೆ ಅದು ಇಷ್ಟ ಆಗ್ಲಿಲ್ಲ. ಈಗ ನೋಡ್ರಿ, ಎಂಗೇಜ್ಮೆಂಟ್ ಇಟ್ಕೊಂಡ. ಏನ ಎಂಗೇಜ್ಮೆಂಟ್ ಇಟ್ಕೊಂಡಾಳ ಅಂದ್ರ ಈಗ ನಮ್ಗೇನು ಸುದ್ದಿನೇ ಹೇಳಿಲ್ ಬಿಡು. ಯಾವಾಗ ಎಂಗೇಜ್ಮೆಂಟ್ ಆಯ್ತು? ಅಯ್ಯೋ, ನಿಮ್ಗೆ ಗೊತ್ತಿಲ್ಲನ? ನಿಮ್ಗೆ ಗೊತ್ತೈತಂತ ನಾ ಮಾಡಿದ್ದೇನೆವ. ನಾಳೆ ನಾಡ್ದು ಎಂಗೇಜ್ಮೆಂಟ್ ಐತಿ. ಹಾ ಹೌದಾ? ಒಂದು ಮಾತು ನನ್ನ ಗಂಡು ಹೇಳಿಲ್ಲ, ನನ್ನ ಸೌತಿ ಹೇಳಿಲ್ಲ, ಈಕಿನೂ ಹೇಳಿಲ್ಲ ನೋಡು. ಅಲ್ಲ, ನಮ್ಮ ನಾದ್ನೆ ಒಬ್ಬಾಕಿ ನೀಲ ಎಷ್ಟು ಸುಮಾರು ಅದಾಳ, ನಾನು ಒಬ್ಬಾಕಿಲಿ ಅನ್ನೊಂದು ಹಿಂತೆ ಅದ ಅನ್ನೋದು ಮರ್ತ ಬಿಟ್ಟಾಳೆ. ಆಮೇಲೆ ಆಕೆ ಅಲ್ಲೇ ಇರಾನ ಅಂದ್ರೆ ಆಕೆಗೆ ಎಷ್ಟೇ ಇದನ್ನ ಹೇಳಿ ಇದನ್ನ ಮಾಡತ್ತಿರ್ಬೇಕು. ಇಲ್ಲ ಇಲ್ಲ, ಆಕೆ ನಿಮಗೆ ಹೇಳ್ತಿದ್ದಿರ್ಬೇಕು. ಆದ್ರೆ ಆಕೆ ಗಂಡ ತಡೆದಿರ್ಬೇಕು ಏನಾರ. ಈ ಪೂಜಾ ಹಿಂಗೆ ಮಾಡಿದಾಳಲ್ಲ, ಇಲ್ಲಿ ಓಡಿ ಬಂದು ನಿಮ್ಮ ಮಗನ ಮದುವೆ ಆಗ್ಯಾಳಲ್ಲ, ಅದಕ್ಕೆ ಅವ್ರಿಗೆ ಸಿಟ್ಟೈತಿ. ಹಾಂ, ಅದಕ್ಕೆ ನಿಮ್ಮನ್ನು ಕರಿಬಾರ್ದಂತೈತಿ. ನಿಮ್ಮನ್ನು ಕರೆದ್ರೆ ಈಗ ಮಗಳನ್ನ ಬಿಡೋಕ್ಕಾಗೋದಿಲ್ಲ, ಮಗಳನ್ನ ಕರಿಬೇಕಲ್ಲ, ಹಾಗಾಗಿ ಅದು ಸಿಟ್ಟೈತಿ ನೋಡಿ. ಹೌದು ಬಿಡ್ರಿ. ಈಗ ಏನು ಮಾಡೋಣ ಅಂತೀರಿ? ಹೆಂಗಾರ ಪ್ಲ್ಯಾನ್ ಮಾಡಿ ಆ ನಂದಿನಿನ ಕಿಡ್ನಾಪ್ ಮಾಡಿಸ್ಬಿಡೋಣ್ರಿ. ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಲಿ, ಅದು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಲಿ, ಆಕಿನ ಕಿಡ್ನಾಪ್ ಮಾಡಿಸ್ಬಿಡೋನು. ಆಕೆ ಅವ್ನ ಮದುವೆ ಆಗುಲ್ಲ ಅನ್ನೋ ಹಂಗೆ ಆಕಿನ ಬಾಯಿ ಇದನ್ನ ಮಾಡ್ಬೇಕು ನಾವು, ಹಂಗೆ ಮಾಡೋಣ. ಅಯ್ಯೋ ಹಂಗ ಇಲ್ರಿಪ್ಪ, ಅಂಥದಕ್ಕೆಲ್ಲ ಈಗ ನಾ ತಲೆ ಹಾಕೋದಿಲ್ಲ. ಯಾಕಂದ್ರೆ ನಮ್ಮ ಅತ್ತಿ ದೆವ್ವಾಗ್ಯಾಳ. ಈಗ ಒಮ್ಮೆ ನನ್ನ ಸೌತಿನ ಏನೋ ಮಾಡಕ್ ಹೋಗಿದ್ನೇವ. ಹ್ಞೂ, ಆಕಿನೇನೋ ಮಾಡಕ್ ಹೋದಾಗ ನಮ್ಮ ಅತ್ತಿ ತಿರ್ತಿರ್ಬ್ಯಾಡಿ ತಿರ್ತಿರ್ಬ್ಯಾಡಿ ಓಡ್ಯಾಡಿಸಿ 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 ಹ್ಞೂ ಚರಂಡ್ಯಾಗ ಹೋದ್ ಹೋಗ್ದೇಳ ನಾನು. ಚರಂಡಿಗಿಂದ ಎದ್ದು ಬಂದು ಹುಷಾರಾಗಿ ಊಟ ಹೋಗ್ಬೇಕಾದ್ರೆ ನನಗೆ ಒಂದು ತಿಂಗಳಾಗಿತ್ರಪ್ಪ. ಒಲ್ಲೆ ಒಲ್ಲೆ, ನಾ ಇಂಥ ವಿಷಯಕ್ಕದು ಹೋಗೋದಿಲ್ಲ. ನಮ್ಮ ಅತ್ತಿ ವಿಷಯ ನಿಮ್ಗೆ ಇನ್ನೂ ಗೊತ್ತೇ ಇಲ್ಲ. ಇಲ್ಲೇ ಎಲ್ಲಾರ ಕುಂತು ಕೇಳಿಸ್ಕೊತಿರ್ತಾಳ. ಈಗೂ ನಿಮ್ಮ ಅತ್ತೆ ಅದಾಳನ್ರಿ? ಅದಾಳನ್ರಿ ಅಂತಿರಲ್ಲ, ಅದಕ್ಕ ನಾ ಯಾರು ಹೊಸಬ್ರಿಗೂ ಯಾಕೆ ಹೋಗತ್ತಿಲ್ಲ ಅಂದ್ರೆ ನಮ್ಮ ಅತ್ತಿ ಮನೆ ಒಳಗ ಸುತ್ತಾಡತ್ತಾಳ. ನಮ್ಮ ಅತ್ತಿ ಬಗ್ಗೆ ನಿಮ್ಗೆ ಹಿಂದೂ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ. ಅಯ್ಯೋ, ನಾನ ಬಂದು ಇಕ್ಕಟ್ನೆ ಸಿಕ್ಕಂಗ ಆತಾನ ಮತ್ತೆ ನಾ ಏನಾರ ತೊಂದ್ರೆ ಮಾಡತಾನಂತೆ, ನನಗೇನಾರ ಬಂದು ಬೆನ್ನ ಹತ್ತಿಗಿದ್ದಾಳ ಇವ. ಇಲ್ಲ ಇಲ್ಲ, ಈಗೇನ್ ಸಣ್ಣದ್ರ ಬಂದಿಲ್ಲ, ನೀವೇನ್ ಅಂದಾಕ್ ಹೋಗ್ಬೇಡ್ರಿ. ಹ್ಞೂ, ಚಪ್ಪಲ್ ಅದಾವಲ್ಲ ಹೆಂಗಸರು, ಮನೆಗೆ ಯಾರೋ ಬಂದಂಗ ಅದಾರ. ಯಾರು ಬಂದಾರು? ಯಾ ಕುತಂತ್ರಿ ಬಂದಿದ್ದಾಳೆ? ನೀ ಕುತಂತ್ರಿ ಜೋಡಿ ಕೈ ಮೇಲೆ ಹಾಸಕ ನೋಡಿ ಬಿಡ್ತಾನೆ ಇವ. ನನ್ನ ಗಂಡ ಅಲ್ಲೇ ಉಳ್ಕೊಂಬಿಟ್ಟ, ನೋಡಿ ಬಿಡ್ತಾನೆ ಕಪ್ಪ ಯಾರು ಬಂದಾರಂತೆ. ಹೈ ಅತ್ತಿ, ನೀವು ನೀವೇನಿಲ್ಲಿ? ಯವ್ವ ಪೂಜಾ, ಯವ್ವ ನೀನ್ ನೋಡಕಂತ ಬನ್ನಿ ಯವ್ವ. ನಾನು ನೀನ್ ನೋಡುವಂಗ ಆಗ್ಬಿಟ್ಟಿತ್ತು ನನಗ. ನಿಮ್ಮಪ್ಪ ನಿಮ್ಮವ್ವ ನಿನ್ನ ಕೈ ಚೆಲ್ ತೊಳ್ಕೊಂಡ್ಬಿಟ್ರ ಅವ್ರು. ಅದಕ್ಕ ನಂಗೆ ನಿನ್ನ ನೆನಪು ಬಂದು ಬಂದ್ ನೋಡ ಪೂಜಾ. ಆರಾಮದೇನ? ಹ್ಞೂ ಅತ್ತೆ, ಆರಾಮದೀನಿ. ಅಲ್ಲ, ಹೇಳ್ದ ಕೇಳ್ದ ನೀವು ಒಬ್ರು ಬಂದಿದ್ದೀರಿ. ಅಲ್ಲ, ಅಷ್ಟು ನನ್ನ ಮೇಲೆ ಪ್ರೀತಿ ಕರಿಯಾಕತ್ತೈತ ನಿಮಗ? ಯಾಕವ ಕೊಂಕ ಮಾತಾಡ್ತಿ? ನಿನ್ನ ನೋಡೋಣಂತ ಬನ್ನಿ ಯವ್ವ. ಅಲ್ಲ, ನಿನ್ನ ಬಿಟ್ಟು ನನಗಿಲ್ಲಿ ಯಾರು ಗೊತ್ತದಾರ? ಅದನ್ನ ಕೇಳಿ ನಿಮ್ಮ ಅತ್ತಿನ. ಈಗ ಹೊರ ಹೋಗ್ಯಾರ ಗಂಡನ ಜೊತೆ ಬರ್ತಾಳಂತಂದ್ರ ಹಂಗ ಮಾತಾಡ್ಕೊಂತ ಕುಂತಿದ್ದವ. ನೀನ್ ನೋಡಿನಿ, ಖುಷಿ ಆಗ್ಬಿಡ್ತು ನನಗೀಗ. ಹಾಲು ಕುಡ್ದ ಸಂತೋಷ ಆತ್ ನೋಡುವ. ಈಗ ಹೆಂಗದಿ, ಆರಾಮದೇನ? ಅಯ್ಯೋ ಅತ್ತೆ, ನನಗೇನಾಗುತ್ತೆ, ಫಸ್ಟ್ ಕ್ಲಾಸ್ ಆಗಿದ್ದೀನಿ ನೋಡಿ. ಮುತ್ತಿನಂತ ಗಂಡ, ಬಂಗಾರಂತ ಅತ್ತೆ, ಇನ್ನೇನು ಬೇಕು ನಂಗೆ? ಹಾಂ, ಅವಳ್ದಂಗೆ ನಾನು ಎಲ್ಲ ಚೆನ್ನಾಗಿದ್ದೀವಿ.
ಮತ್ತೆ ನೀವು, ಪ್ರೀತಿ, ಬಾವ ಎಲ್ಲರೂ ಚೆನ್ನಾಗಿದ್ದಾರಾ? ಸಾರಿ ಸಾರಿ, ಬಾವ ಅಲ್ಲ ಮಾವ. ಎಲ್ಲರೂ ಚೆನ್ನಾಗಿದ್ದೀವಿ ನೋಡುವ. ಹ್ಮ್ ಆಯ್ತು ತಗೋ, ನೀನ್ ನೋಡಿನಲ್ಲ ಸಂತೋಷ ಆತ, ಬರ್ತೀನಿ. ಅಯ್ಯೋ ಅತ್ತೆ, ನಾನು ಹೋಗಿ ಒಂದ್ ಸ್ವಲ್ಪ ಜಳಕ ಮಾಡ್ತೇನೆ. ಭಾಳ ಬಿಸಿಲು ಹೊರಗೆ, ಬಿಸಿಲಾಗ ಅಡ್ಡಾಡಿ ಬನ್ನಿಲ್ಲ ಒಂಥರ ಸಂಕಟ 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 ಆಗತೈತಿ. ಹೋಗಿ ಒಂದ್ ಎರಡು ಚರಿಗೆ ತಣ್ಣೀರ್ ಜಳಕ ಮಾಡಿ ತನ್ನ ನೀರು ಫ್ರಿಜ್ನಾಗ ಕುಡ್ದ ಬಂದು ನಿಮ್ಮ ಜೊತೆ ಏನಾರ ನಾಷ್ಟ ಮಾಡ್ತಾನ. ನಮ್ಮ ಅತ್ತೆ ಏನಾರ ಕೊಟ್ಟಿದ್ಲಿಲ್ಲ? ಅಯ್ಯ ಇಲ್ಲವಾ, ಅವರು ಚಾ ಪಾನಕ ಕೊಡ್ತೇನಂದ್ರೆ ನಾನಾ ಬ್ಯಾಡ್ರಿ ಎಲ್ಲ ಕುಡ್ದ ಬಂದನಂತನ್ನಿ, ಅದಕ್ಕೆ ಮಾತಾಡ್ಕೊಂತ ಕುಂತಿದ್ದು ನೀ ಬಂದಿ. ಹೌದಾ ನಾತಿ, ಸರಿ ಆಯ್ತು. ನಾನು ಒಂದಿಟ ಹೋಗಿ ಜಳಕ ಮಾಡಿ ನಿಮ್ಗೆ ತಿನ್ನಕ್ಕೆ ಏನಾರ ಮಾಡ್ಕೊಂಬರ್ತೇನೆ. ಬೇಕಾರೆ ಕರ್ಬೂಜ ಹಣ್ಣಿನ ಪಾನಕ ಮಾಡ್ಕೊಂಬರ್ತೇನೆ ತಂಪಿಗೆ. ಈಗ ಅದನ್ನ ಅದನ್ನ ಕುಡಿಬೇಕೀಗ. ಹ್ಞೂ, ಪಾನಕ ಬೆಲ್ಲ ಹಾಕಿ ಮಸ್ತಾಗಿ ಪಾನಕ ಮಾಡ್ಕೊಂಬರ್ತೇನೆ, ಕುಡಿಯಂತ್ರೆ. ಸಂಜೆ ಮುಂದೆ ಊಟ ಮಾಡ್ಕೊಂಡು ನಾಳೆ ಬೆಳಗ್ಗೆ ಊರಿಗೆ ಹೋಗಂತ್ರೆ. ಹಾಂ. ಅಯ್ಯವ್ವ ಇಲ್ಲವ್ವ, ನಾಳೆ ಬೆಳಿಗ್ಗೆ ಅಲ್ಲೇ ಈಗ ಹೋಗ್ಲೇಬೇಕನ. ನೀನ್ ನೋಡ್ರೆ ಆತಂತ ಬನ್ನಿ. ಅದು ಅದು ಏನಂತಂದ್ರ ನಿನ್ನ ಮುಂದೆ ಒಂದು ವಿಷಯ ಹೇಳ್ಬೇಕಿತ್ತ. ಅಯ್ಯೋ ಅತ್ತೆ, ನನಗೆ ಉಮ್ಮರ್ ಒಂದು ಭಾಳ ಆಗತೈತಿ. ಉಮ್ಮರ್ ಆದ್ರೆ ಬೆವ್ರ ಸ್ಮೆಲ್ಲ ನಿಮ್ಮಂತೆ ನಿಂತ್ಕೊಂಡು ಮಾತಾಡೋಕು ನಂಗೆ ಒಂಥರ ಮುಜುಗರ ಆಕತೈತೆ. ಗೊತ್ತಲ್ಲ ನಿಮ್ಗೆ ಬೆವ್ರ ಸ್ಮೆಲ್ ಬಂದ್ರೆ ಎಷ್ಟು ಕೆಟ್ಟ ಸ್ಮೆಲ್ ಬರ್ತದಂತ. ಬಿಸಿಲಾಗಿಂದ ನಡ್ಕೊಂತ ಬೇರೆ ಬನ್ನಿ, ಆಟೋನೂ ಇರಲಿಲ್ಲ. ಅದಕ್ಕೆ ನಾನು ಹೋಗಿ ಒಂದು ಎರಡು ಚರಿಗೆ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೇನೆ. ಆಯ್ತು ಹೋಗು. ಅಲ್ರಿ, ನಿಮ್ ಸೊಸಿ ಹೊರಗೆ ಹೋಗ್ಯಾಳಂದ್ರೆ ಬಂದ ಬಿಟ್ಲು. ಅಯ್ಯೋ ನಾನು ಅದನ್ನ ಅನ್ಕೊಂಡಿನ್ರಿ, ಹಾಳಾದಾಕಿ ಬಂದ ಬಿಟ್ಟ ನೋಡು ಗಂಡನ್ ಬಿಟ್ಟು. ಆಕಿ ಯಾರೋ ಬರೋದನ್ನ ನೋಡಿರ್ಬೇಕ, ಆ ಗಂಡನ್ ಬಿಟ್ಟಾಕಿನ ಬಂದ ಬಿಟ್ಟ. ಕುಂಡ್ರಿ ಕುಂಡ್ರಿ, ಆಕಿ ಜಳಕಕ್ಕೆ ಹೋಗ್ಯಾಳ. ಆಕಿ ಜಳಕ ಮಾಡಿ ಬರ್ಬೇಕಾದ್ರೆ ಮೂರ್ ತಾಸು. ಅಲ್ಲ, ನಮ್ಮ ಅತ್ತಿ ನಮ್ಮ ಗಿರ್ಜತಿ ಜೊತೆ ಏನು ಮಾತು, ಗಿರ್ಜತೆ ನಮ್ಮ ಅತ್ತಿ ಜೊತೆ ಏನಿಷ್ಟು ಮಾತು? ಹಾಂ, ಇವ್ರದಿಬ್ಬರದು ಏನೋ ಕುತಂತ್ರ ನಡೆಯಾಕತ್ತೈತಿ. ಇವ್ರ ಕುತಂತ್ರಕ್ಕ ನಾನು ಬೇಲಿ ಹಾಕ್ಬೇಕು, ಮಾಡ್ತೇನೆ ಇರು. ಇನ್ನಂತೂ ನಮ್ಮ ಅಜ್ಜಿ ಬರೋದಿಲ್ಲ. ನಮ್ಮ ಅಜ್ಜಿ ಆತ್ಮ ಸ್ವರ್ಗಕ್ಕೆ ಹೋಗಿ ಸೇರೈತಿ. ನಮ್ಮ ನಂದಿನಿ ಮದುವೆ ಆದ್ಲಂದ್ರೆ ಮತ್ತು ಅವ್ರ ಮಗು ಆಗಿ ರೆಡಿಯಾಗಿ ತಯಾರಾಗಿ ಇಲ್ಲಿ ಬರ್ಬೇಕಲ್ಲ. ಹ್ಞೂ, ಅದಕ್ಕೆ ಏನು ಮಾಡ್ತಾನಂದ್ರೆ ಇವ್ರು ಏನೇನು ಕುತಂತ್ರ ಮಾಡ್ತಾರೆ ನೋಡ, ಅದಕ್ಕೆ ಕಡಿವಾಣ ಹಾಕಕ್ಕೆ ನಾನು ಇರ್ತೀನಿ. ಹ್ಞೂ. ಅಲ್ಲ ನೋಡ್ರಿ, ಇನ್ನೊಂದ್ಸಲ ಬಂದಿದ್ದಾಳ. ಅಯ್ಯೋ ನೋಡ್ರಿ, ನೀರಿನ ಸೌಂಡ್ ಕೇಳತೈತಿ. ಹೋಗಿದ ಜಳಕಕ್ಕ. ಆಕಿಗೊಂದು ಬುದ್ಧಿ ಏನ್ ಚಲೋ ಐತಂದ್ರ ಕದ್ದು ಕೇಳಿಸ್ಕೊ ಬುದ್ಧಿ ಇಲ್ಲ ಆಕಿಗೆ. ಹ್ಮ್ ಅದೊಂದ್ ಚಲೋ ಭಾಳ ಐತಿ. ಏನ್ ವಿಷಯ ಹೇಳ್ರಿ, ಏನ್ ಮಾಡೋಣ ನೋಡ್ರಿ. ಆಕಿನ ಕಿಡ್ನಾಪ್ ಮಾಡೋದೈತಿ. ಆಕಿನ ಕಿಡ್ನಾಪ್ ಮಾಡಿರ ನಮಗ ಒಂದು ಹೆಲ್ಪ್ ಆಕತ್ತಂತ. ನಾವ್ ಒಬ್ಬಾಕೆ ಆದ್ರ ನನಗೆ ಇದನ್ನೆಲ್ಲ ಮಾಡಕ್ಕಾಗಲ್ಲ, ನೀವು ನನ್ನ ಜೊತೆ ಸಾಥ್ ಆಗ್ಬೇಕಂತ. ಕೈ ಜೋಡಿಸ್ತಾರನ ಆಕಿನ ಕಿಡ್ನಾಪ್ ಮಾಡ್ಬಿಡೋಣಂತ. ಅಲ್ಲ, ಸಿಕ್ಕಾಕೊಂಡ್ರೆ ಏನ್ ಮಾಡೋದು ಅಂತ ನನಗೆ ಅಂಜಿಕ್ ಬರತೈತಿ. ಅಯ್ಯೋ ದೇವ್ರೆ, ಆಕೆ ಎಂಗೇಜ್ಮೆಂಟ್ ಬರ್ದಂಗೆ ನೋಡ್ಕೊಂಡ್ರಾತು. ಎಂಗೇಜ್ಮೆಂಟ್ ರೆಡಿ ಆಗೋತನ ಇರ್ಲಿಕ್ಕಿ. ಆಮೇಲೆ ಆಕಿ ಬಾಯಿಗೆ ಕರ್ಚಿಪ್ ಕಟ್ಟಿ ಆಕಿನ ಎಳ್ಕೊಂಡು ಹೋಗ್ಬಿಡುದು. ಹಾ, ಅಷ್ಟು ಮಾಡಿ ಆಕಿನ ಎಳ್ಕೊಂಡು ಹೋಗಿ ಒಂದು ರೂಮ್ನ್ಯಾಗ ಕೂಡ ಹಾಕುದು. ಆಮೇಲೆ ಹಿಂಗ್ ಮಾಡ್ರಿ, ನಿಮ್ಮ ಮಗನ ನಿಮ್ಮ ಮಗಳನ್ನ ಕೊಡ್ಬೇಕಂತಂದ್ರೆ ನಿಮ್ಮ ಮಗಳನ್ನ ಮುಸುಕಾಕಿ ಕುಂಡ್ರಸುನ್ರಿ. ಇಲ್ಲ ನನ್ನ ಮಗಳನ್ನ ಕೊಟ್ರಾತಂದ್ರೆ ನಿಮ್ಮ ಇಷ್ಟ ರೀ. ಹೆಂಗಂತೀರಿ? ಅಯ್ಯೋ ದೇವ್ರೆ, ನಿಮ್ಗೆ ವಿಷಯ ಗೊತ್ತಿಲ್ಲ ರೀ. ನನ್ನ ಮಗಳ ಮದುವೆ ಆಗಿ ಮತ್ತೆ ಒಳ್ಳೆ ಹದಿನೈದು ದಿನ ಆತ್ರಿ. ಏನ, ನಿಮ್ಮ ಮಗಳ ಮದುವೆ ಆತ? ನೀವು ಒಂದ್ ವಿಷಯನೂ ನಂಗೆ ಹೇಳಿಲ್ಲ. ಅಯ್ಯೋ ಶಿವನ, ನಿಮಗೆ ಹೆಂಗೆ ಹೇಳಕ್ ಬರ್ತೈತ್ರಿ? ಅಲ್ಲ, ಹೆಂಗ್ ತಿಳ್ಕೊಳ್ತೀರಿ? ನೀವ್ ಯಾರೋ ನಾನ್ ಯಾರೋ? ಅದು ಹೋಗಿ ಹೋಗಿ ನನ್ನ ಮಗಳ ಮದುವೆ ವಿಷಯ ನಿಮ್ಗೆ ಹೆಂಗ್ ಹೇಳ್ತೇನಿ? ನನ್ನ ಗಂಡಗನ ನಾನು ನೆಟ್ಟಗೆ ಹೇಳಿಲ್ಲ, ಇನ್ ನಿಮಗೆ ಹೆಂಗ್ ಹೇಳ್ತೀನಿ?
ಅಯ್ಯೋ ಹೌದು ಬಿಡ್ರಿ, ನಾನು ಅದು ಗೊತ್ತಾಗ್ಲಿಲ್ಲ. ಅಲ್ಲ ಹಂಗಾರ ನೀವು ನನಗೆ ಸಾಥ್ ಕೊಡುದಿಲ್ಲನ್ರಿ? ಸಾಥ್ ಯಾಕೆ ಕೊಡುದಿಲ್ಲ, ಸಾಥ್ ಕೊಡ್ತೇನ್ರಿ. ಅವ್ರ ಮ್ಯಾಗಿನ ಸಿಟ್ಟಿಗೆ ಆದ್ರೂ ಸಾಥ್ ಕೊಡ್ತೇನೆ ನಿಮ್ ಜೊತೆ. ಅವ್ರ ಜೊತೆ ಹ್ಮ್ ನಾನು ಹೆಂಗೆಂಗೋ ನನ್ನ ಮಗಳನ್ನ ಕೊಟ್ಟು ರಾಣಿ ಹಂಗಿರ್ಬೇಕಂತ ನಾ ಪ್ಲಾನ್ ಹಾಕಿದ್ನಿ. ಅವರು ನನ್ನ ಮಗಳನ್ನ ಮದ್ವೆ ಮಾಡ್ಕೊಲಿಲ್ಲ. ನಾನು ಅವ್ರಕ್ಕಿಂತ ದೊಡ್ಡ ಶ್ರೀಮಂತರ ಹುಡುಗ ನೋಡಿ ನನ್ನ ಮಗಳ ಮದ್ವೆ ಮಾಡಿ ಬಂದನ್ರಿ. ರಾಣಿ ರಾಣಿ ಹಂಗದ ನನ್ನ ಮಗಳು. ಹ್ಮ್ ನಿಮಗೇನ್ ಗೊತ್ತಾಯ್ತದು ನೋಡಂತ್ರೆ. ನೀವು ಹಂಗ ಮಾಡೋದ್ ಬಿಟ್ರೆ ರಾಮಿನಿಂದ ಕುಂತ್ ಬಿಟ್ರೆ ಕೈ ಚಲ್ಕೊಂಡ್ ಕುಂಡ್ರಬೇಕಾಕತ್ ನೋಡ್ರಿ. ನೋಡ್ರಿ ನನ್ನ ಮಗಳು ರಾಮ ರಾಮ ಅದಾನಲ್ರಿ, ಅವನಕ್ಕಿಂತ ದೊಡ್ಡ ಶ್ರೀಮಂತರ ಮನೆಗೆ ಹೋಗಿ ಕೊಟ್ಟು ಬಂದೇನ್ರಿ ನಾ. ತಾನ ಲವ್ ಮಾಡಿಳಾಕಿ, ತಾನ ಇಷ್ಟಪಟ್ಲು, ನಾನು ಒಪ್ಕೊಂಡು ನನ್ನ ಗಂಡನ್ ಕೇ ನನ್ನ ಗಂಡ ಬ್ಯಾಡ ಅಂದ, ನಾ ಹೇಳಲಿಲ್ಲ ಕೇಳಿಲ್ಲ. ರಿಜಿಸ್ಟರ್ ಆಫೀಸ್ನಾಗ ಹೋಗಿ ಮದ್ವೆ ಮಾಡಿ ನನ್ನ ಮಗಳನ್ನ ಕಳಿಸ್ಕೊಟ್ನಿ. ಈಗ ಹನಿಮೂನಿಗೆ ಹೊಂಟಾರ್ರಿ, ಹನಿಮೂನಿಗೆ. ಅದು ಎಲ್ಲಿ ಅಂತರಿ ನೀವು ಬ್ಯಾಂಕಾಕ್ ಹೊಂಟಾರ, ಬ್ಯಾಂಕಾಕ್. ಅಯ್ಯೋ ಹೌದಾ, ಚಲೋ ಬಿಡ್ರಿ. ಅಲ್ಲ ನಾನೇನೋ ಈ ರಾಮ್ ಹಿಂದಿಂದಾನೆ ಕುಂತಿದ್ನಿ, ನೋಡಿ ನಿಮ್ಮ ಮಗಳು ಮದುವೆ ಆತ. ಆದ್ರೂ ರೀ ಸಂಗೀತ ಅವ್ರ, ನನಗಾದ್ರೂ ಹೆಲ್ಪ್ ಮಾಡ್ರಿ, ನನ್ನ ಮಗಳನ್ನಾದ್ರೂ ಆರಾಮ ಕೊಡ್ಬೇಕಂತ ನನ್ನ ಆಸೆ ರೀ. ಆಯ್ತ್ರಿ, ಅಷ್ಟೇ ಮಾಡೋಣ. ಆ ನಂದಿನಿ ಮೇಗಿರೋ ದ್ವೇಷಕ್ಕ, ನನ್ನ ಸೌತಿ ಆ ಭಾಗ್ಯನ ಮೇಲಿರೋ ದ್ವೇಷಕ್ಕ ನಾನು ನಿಮ್ ಜೊತೆ ಸಾಥ್ ಕೊಡ್ತೀನಿ. ಆತು, ಕಿಡ್ನಾಪ್ ಮಾಡುವಾಗ ನಾನು ನೀವು ಕೂಡ ಹೋಗೋಣ. ನಾನು ಬರ್ತೀನಿ, ಆದ್ರೆ ನಾನು ನಿಮ್ಮನೆ ಕಡೆಯಿಂದ ಬರ್ತೇನೆ. ನಾನು ನೀವು ಕೂಡ ಹೋಗಿ ಅವ್ರನ್ನ ನೀವು ಎಲ್ಲಿರ್ತತೆ ಏನೋ ನಿಮಗೆ ಗೊತ್ತದಿಲ್ಲ, ನಿಮ್ಮ ಹಿಂಬಲ್ ನಾನು ಮಾಸ್ಕ್ ಹಾಕೊಂಡು ಬರ್ತೀನಿ. ಹಾ ಅಷ್ಟ ಮಾಡಿ ಕಿಡ್ನಾಪ್ ಮಾಡಿಬಿಡೋಣ. ಹಾ ರೀ, ಅಷ್ಟ ಮಾಡೋಣ. ಹಂಗಾದ್ರೆ ನಾನು ಬರ್ಲೇನ್ರಿ? ಅಯ್ಯೋ ಗಿರ್ಜತ್ತೆ, ಈ ಪ್ಲಾನ್ ಇಟ್ಕೊಂಡು ಇಲ್ಲಿಗೆ ಬಂದ್ಯಾ? ಅದು ನನ್ನ ನಂದಿನಿ ಡಾರ್ಲಿಂಗು ನಮ್ಮ ರಾಮ ತಮ್ಮನ ಮದುವೆ ಎಂಗೇಜ್ಮೆಂಟ್ ನಿಲ್ಸಕ ಇವರಿಬ್ರು ಸಂಚು ಮಾಡತಾರ. ಆ ಸಂಚಿಗೋಸ್ಕರ ಇಲ್ಲಿ ಬಂದು ಹಾ ನನ್ನ ಮೇಲೆ ನೋಡಕ್ ಬಂದಿದ್ದೀನಿ ಅಂತ ಗೋಬೆ ಕುಂಡಿಸ್ತಾ ಇದ್ರ. ಹಾ ನನ್ನ ನಂಬಿಸೋಷ್ಟು ನಾನೀಗ ಮೊದ್ಲಿನಂಗ ಹಳೆ ಪೂಜಾ ಅಲ್ಲ, ಸ್ಟ್ರಾಂಗ್ ಆಗಿರೋ ಪೂಜಾ. ಇನ್ನು ಅತ್ತೆಗೆ ಒಂದು ಕಾಲ ಆದ್ರೆ ಸೊಸೆಗೆ ಒಂದು ಕಾಲ ಅನ್ನೋಕಿ ನಾನು. ಹ್ಞೂ ನಿಮ್ಮ ಪ್ಲಾನಕ್ಕ ಕಡಿವಾಣ ಹಾಕಕ್ಕಿರೋದೇ ಈ ಪೂಜಾ. ನೀವೆಲ್ಲ ಹೋಗ್ತೀರಾ ಹೋಗ್ರಿ. ಇಬ್ಬರು ಪ್ಲಾನಿಂಗನ್ನು ವಿಡಿಯೋ ಮಾಡಿ ಹಾ ಅದನ್ನ ಪಬ್ಲಿಕ್ ಒಳಗೆ ಸೆಂಡ್ ಮಾಡ್ಬಿಡ್ತೀನಿ. ಪೂಜಕ್ಕ, ನಿಂದು ಜಳಕ್ ಲೇಟ್ ಆಕತ್ತನವ, ನಾ ಹೋಗಿ ಬರ್ತೇನೆ ತಗೋವ. ನನಗೆ ಮತ್ತೆ ಬಸ್ಸಿಗೆ ಲೇಟ್ ಆಕತಿ, ಮುಂದೆ ಹೋಗ್ಬೇಕು ನಾ. ಹಾ ನಾನು ನಿನ್ ನೋಡಾಕಂತ ಬಂದಿದ್ನಿ, ನೋಡಿನಲ್ಲ, ಆತು ಬರ್ತಾನ. ಅಯ್ಯೋ ಅತ್ತೆ, ಜಳಕ ಮಾಡಿ ಬರ್ತಿದ್ನಲ್ಲ, ಒಂದ್ ಈಟ್ ನಿಂದಿರ್ಬೇಕಲ್ಲ. ಇಲ್ವಾ, ಪಾನಕ ಗಿನ್ಕ ಎಲ್ಲ ಕುಡ್ದ ಬಂದೀನಿ, ಏನು ಬೇಡ ನನಗ. ನೀರುಡಿಕೆಗಿತ್ತಲ್ಲ ಇಲ್ಲಿ ಅಂಗಡಿ ಜ್ಯೂಸ್ ಅದು ಕುಡ್ದು ಬಂದೀನಿ. ಇನ್ ನಾ ಬಂದನಂತ ಗೊತ್ತಾದ್ರ ನಿಮ್ಮಪ್ಪ ನಿಮ್ಮ ಹೋಗಿ ಸಿಟ್ಟು ಬರ್ತೈತವ, ನಾ ಹೋಗ್ತೇನಿ. ಆಯ್ತತ್ತೆ, ಇನ್ನೊಂದು ತಪ್ಪದೆ ಮರೀದೆ ಬನ್ರಿ, ನಾನು ಜಳಕ ಮಾಡಕತ್ತೀನಿ. ಆಯ್ತು ಪೂಜಕ್ಕ, ಬರ್ತೇನೆ ಹಂಗಾರ. ಹ್ಮ್ ನಾನು ಬರ್ತೇನೆ ತಗೋರಿ. ನೀವು ಒಬ್ಬರೇ ಬರ್ತೀರಲ್ಲ? ಹಾ ರೀ, ನಾನು ನಿಮ್ಮ ಮನೆಗೆ ಬರ್ತೇನೆ. ನಿಮ್ಮ ಮನೆ ಅಡ್ರೆಸ್ಸು? ನೀವು ನನ್ನ ಅಡ್ರೆಸ್ಗೆ ಬಂದ್ಬಿಡಿ, one one two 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 three double double. ಆಯ್ತು ತಗೋರಿ, ನಾನು ಫೋನ್ ಹಚ್ಚಿ ನಿಮ್ಮ ಅಡ್ರೆಸ್ಗೆ ಬಂದ್ಬಿಡ್ತೇನೆ. ಹಾಂ ರೀ, ಬರ್ಲೇನು ಸಂಗೀತ ಅವ್ರಿ? ಆಯ್ತು ರೀ, ಹೋಗಿ ಬರ್ರಿ. ಈಕಿ ತನ್ನ ಮಗಳನ್ನ ಕೊಡ್ಬೇಕನ್ನೋ ಪ್ಲಾನಕ್ಕ ಈಕಿಗೆ ಹೊಟ್ಟಿ ಉರಿ, ನನ್ನ ಮಗಳನ್ನ ಮಾಡ್ಕೊಂಡಿಲ್ಲ ಅನ್ನೋದು ನನಗೆ ಹೊಟ್ಟಿ ಉರಿ. ಸುಮ್ಮನೆ ಬಿಡ್ತಾನ ಅವ್ರನ್ನ? ಹಾ, ಆ ನಂದಿನಿ ಮೆರಿಯಕ್ ಬಿಡ್ತಾನ? ನಂದಿನಿ ಅಂತ ಹಾಲಾಗಿ ಹೋಗ್ಬೇಕು ಅವಳು. ಹಾಗೆ ಮಾಡ್ತೀನಿ ನೋಡ್ತಾ ಇರು.
ಯವ್ವ ಯವ್ವ,
ಏನ್ಪ ಮಗನ, ನಾನು ಇಲ್ಲೇ ಇದ್ನಿ, ನೀನ್ ಹಿಂದಿಂದೆಲ್ಲ ಬರತ್ತ ನೀನ್ ನೋಡೇ ಇಲ್ಲ.
ಯವ್ವ, ನಿನಗೊಂದು ವಿಷಯ ಹೇಳ್ಬೇಕು ಬೇನಾ. ನಿಂಗೆ ಹೇಳ್ದ ಒಂದು ತಪ್ಪು ಕೆಲಸ ಮಾಡಿದ್ದೀನಿ ಯವ್ವ, ಸಿಟ್ಟು ಮಾಡ್ಕೊಳ್ಳಲ್ಲ?
ಏನ್ ವಿಷಯಪ್ಪ ಮಗನ? ಏನ್ ನನಗೆ ಹೇಳ್ದ ತಪ್ಪು ಕೆಲಸ ಮಾಡಿದಿ?
ಅದು ಯವ್ವ, ಅದು ಅದು ನಿಂಗೆ ಹೇಳ್ದ ಅದು ಒಂದು ಹುಡುಗಿನ ಮದುವೆ ಆಗ್ಬಿಟ್ಟು ಬೇ.
ಎಲ್ಲ ಹೇಳಾಕತಿ, ನಾನು ಒಬ್ಬಾಕಿ ಅವ್ವದನ ಅನ್ನೋದು ಮರ್ತು ಬಿಟ್ಟೆನ? ಒಬ್ಬಾಕಿ ಅದೇನಿ ಗಂಡ ಸತ್ತಾಗಿ ಅಂತ ಹೇಳಿ ನೀವು ಈ ರೀತಿ ಮಾಡ್ಬಿಟ್ರಲ್ಲ. ಅಲ್ಲಪ್ಪ, ನಾನು ನಿನ್ನ ತಾಯಿ ಅನ್ನೋದು ಮರ್ತು ಬಿಟ್ಟೆನ? ನನಗೆ ಹೇಳ್ದ ನೀನು ಮದುವೆ ಮಾಡ್ಕೊಂಡ್ ಬಂದಿಲ್ಲ, ನಿನಗೋಸ್ಕರ ಇಲ್ಲಿ ಇನ್ನೊಬ್ಬರ ಮನೇಲಿ ಕತ್ತಿ ದುಡ್ದಂಗೆ ದುಡಿಯಾಕತ್ತೀನಿ, ನಿನಗೊಂದು ಈಟು ಅರಿವಿಲ್ಲನ? ಯಾಕೆ ಹೆಂಗ್ ಮಾಡ್ದೆ? ನನಗೆ ಹೇಳ್ದ ನೀ ಯಾರನ್ನ ತಿಳಿದ ಉಳಿದ ಹುಡುಗಿನ ಮದುವೆ ಆದಿ? ಒಂದು ಮಾತು ನನಗೆ ಹೇಳ್ಬೇಕಂತ ಅನಿಸ್ಲಿಲ್ಲ ನಿನಗ?
ಯವ್ವ, ಬೇಜಾರು ಮಾಡ್ಕೋಬೇಡ ಬೇ, ನೀನ್ ಹತ್ರ ನನಗಳು ಬರ್ತೈತಿ ಯವ್ವ. ಅಷ್ಟು ಕೆಟ್ಟ ಪರಿಸ್ಥಿತಿನೇ ಆಯ್ತು ಬೇ. ಆ ಹುಡುಗಿ ನನಗೆ ಭಾಳ ಇಷ್ಟ ಆಗಿದ್ಲು, ಆಕಿಗೆ ದುಡ್ಡಿನ ಅಮಲು ಬೇರೆ ಆಯ್ತು ಬೇ. ನಾನಿಲ್ಲ ಅಂದ್ರೆ ಇನ್ನೊಬ್ಬರು ನೋಡ್ಕೊಂಡ್ಬಿಡ್ತಿದ್ಲು. ಅದಕ್ಕೆ ಆಕಿನ ಬಿಟ್ಟಿರೋಕ್ಕೂ ಆಗಲಿಲ್ಲ ನನಗೆ. ಅದಕ್ಕೆ ಬೇ ಅವ್ರ ಮನೇಲೂ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ಗಂಟು ಬಿದ್ದಿದ್ರಂತ. ಹಾಗಾಗಿ ಆಕಿನೂ ಹ್ಞೂ ಅಂದು ಇಬ್ಬರು ಕೂಡ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆದ್ವಿ. ಆದ್ರೆ ನಿನಗೆ ಹೇಳಿರ ಆಕಿ ನಾ ದೊಡ್ಡ ಶ್ರೀಮಂತರ ಮಗ, ದೊಡ್ಡ ಆಸ್ತಿವಂತರ ಮಗ ಅಂತ ತಿಳ್ಕೊಂಬಿಟ್ಟಾನ ತಿಳ್ಕೊಂಬಿಟ್ಟಾಳ ಆಕಿ. ಅದಕ್ಕೆ ನೀನು ದೊಡ್ಡ ಶ್ರೀಮಂತರ ನನ್ನ ತಾಯಿ ಅಂತ ತಿಳ್ಕೊಂಡಾಳ. ಈಗ ನಮ್ದೇನೋ ಆಸ್ತಿ ಪಾಸ್ತಿ ಇಲ್ಲಂದ್ರೆ ಆಕಿ ನನ್ನ ಮದುವೆಗೆ ಒಪ್ಪೋತಿರ್ಕಿಲ್ವೇ. ಅದಕ್ಕೆ ಸುಳ್ಳು ಹೇಳಿ ಸುಳ್ಳೊಂದು ಸುಟ್ಟೊಂದು ಹೇಳಿ ನಾನು ಮದುವೆಗೆ ಒಪ್ಸಿದನ್ ಬೇ. ಈಗ ನೀನು ನೋಡಿರಂದ್ರೆ ನಿನ್ನ ಮೈ ಮೇಲೆ ಒಡವೆ, ನಿನ್ನ ರೇಷ್ಮೆ ಸೀರೆ ನೋಡ್ತಾಳಾಕಿ. ಆದ್ರೆ ನಿನ್ನ ಹತ್ರ ಅಂಥದ್ದು ಏನೂ ಇಲ್ಲಲ್ಲವ ಅವ್ವ. ಹೆಂಗಾದ್ರೂ ಮಾಡಿ ನನ್ನ ದೋಸ್ತಂದು ಒಂದು ಮನೆ ಐತ್ವಿ ಬೆಂಗಳೂರಾಗ, ಅಲ್ಲಿ ಹೋಗೋಣ ಬೇ, ಆ ಮನೆ ತೋರ್ಸೋಣ. ಒಂದಿನ ಆ ಮನ್ಯಾಗ ನೀ ಇರುವಂತೆ. ಆದ್ರೆ ನಾವು ಅದ ಮನ್ಯಾಗ ಉಳಿತೇವೆ ಬಾಡ್ಗಿ, ಆದ್ರೆ ಅವ್ನು ರೊಕ್ಕ ಕೊಡೋದು ಆಕಿ ಗೊತ್ತಾಗ್ಬಾರ್ದು. ಇದು ಸ್ವಂತ ನನ್ನ ಗಂಡನ ಮನೆ ಅನ್ನೋಂಗೆ ನಾವು ಅಲ್ಲೇ ಇರ್ತೀವಿ. ನೀನು ಒಂದಿನ ಬೇ ಇಲ್ಲೇ ಓನರ್ದು ಒಂದು ರೇಷ್ಮೆ ಸೀರೆ ಒಂದು ನಕ್ಲೇಸು ಇಸ್ಕೊಂಡು ಅಲ್ಲಿ ಬಾಬೆ, ತಲೆಗೆ ಚಂದಗೆ ಏನಾರ ಜುಟ್ಲ ಪಟ್ಲ ಹಾಕೋಬೆ, ಈ ಹೇಳಲ್ ತೆಗ್ದ ಅದು ಚಂದಾಗಿ ಹೀರೋನಿಗೆ ರೆಡಿಯಾಗಿ ಅಲ್ಲಿ ಬಾಬೆ ಯವ್ವ. ಅದಕ್ಕೆ ಒಂದಿನ ಬೇ ನನ್ನ ದೋಸ್ತನ ಮನೆ ಹೇಳೇನಿ, ಇನ್ನು ನಾವು ಬಂದು ಅದ ಬೆಂಗಳೂರಾಗ ಉಳಿತೇವೆ. ಅದಕ್ಕೆ ಅಲ್ಲಿ ಬಾಡ್ಗೆ ಇರೋದು ಹತ್ತು ಸಾವಿರ ರೂಪಾಯಿ ಬೇ. ನೀ ದುಡ್ದು ಸಂತಿ ಕೊಡುವಂತೆ. ನಾನು ಇಲ್ಲಿ ಕೇಳಿದನೆಲ್ಲ ಕೆಲಸ ಇವ್ರು ಇಪ್ಪತ್ತು ಸಾವಿರ ಕೊಡ್ತಾನಂದಾರ. ಹತ್ತು ಸಾವಿರ ರೂಪಾಯಿ ಬಾಡಿಗೆ ಆಕತಿ. ಅದು ನನ್ನ ದೋಸ್ತನ ಮನೆ ಆಗಿರೋದ್ರಿಂದ ಜಿಪ್ ಡಿಪಾಸಿಟ್ ಕೇಳಿಲ್ ಬೇವ. ಅದಕ್ಕೆ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಆಕತಿ. ಇದು ಹತ್ತು ಸಾವಿರ ರೂಪಾಯಿ ನಮ್ಮ ಮನೆ ಖರ್ಚಿಗೆ ಆಕತಿ. ನೋಡೋಣ, ಇನ್ನೇನಾರ ನಿಂದಟ್ ಬಂದಾಗ ಒಂದು ಹತ್ತು ಸಾವಿರ ರೂಪಾಯಿ ನನಗೆ ಕೊಡುವಂತೆ ಬೇ. ಹಾಂ.
ಆಹಾ, ಎಂಥ ಒಳ್ಳೆ ಮಗ ಅದಿಯಲ್ಲಪ್ಪ ನೀನು. ಹೆತ್ತ ತಾಯಿನ ಗಂಡ ಸತ್ತರಕಿನ ಚಂದಗೆ ರೇಷ್ಮೆ ಸೀರೆ ಉಟ್ಕೊಂಡು ತಲೆಗೆ ಜುಟ್ಲ ಹಾಕೊಂಡು ರೆಡಿಯಾಗಿ ಬಾ ಅಂತೀಯಲ್ಲ ನಿನ್ನ ಹೆಂಡತಿಗೋಸ್ಕರ. ಹೆತ್ತ ತಾಯಿ ನೋವು ಆಕತ್ತಂತ ಒಂದು ಈಟು ಅನಿಸ್ಲಿಲ್ಲ ನಿನಗೆ? ಹಾಂ, ಒಂದು ಈಟು ಅನಿಸ್ತಾನ ಮಗನ ನಿನಗೆ? ಅಲ್ಲ, ನಿನ್ನ ಹೆಂಡತಿಗೋಸ್ಕರ ದೊಡ್ಡ ಮನೆ ಹುಡುಕಾತಿ ನೀನು. ಆಕೆಗೆ ಏನು ಆಕೆ ನಿನಗೆ ಬೇಕಂತ ನಾನು ಇಲ್ಲಿ ಹೆತ್ತ ತಾಯಿಯಾಗಿ ದಿನ ನರಳಿ ನರಳಿ ಇನ್ನೊಬ್ಬರ ಮನೇಲಿ ಮುಸುರಿ ತಿಕ್ಕತ್ತೀನಿ, ಅದು ನಿನಗೆ ಅರಿವಾಗ್ಲಿಲ್ಲನ? ಆಯ್ತು ಬಿಡಪ್ಪ, ಆಯ್ತು. ನೀನು ಎಷ್ಟು ತಕ್ಕಂಗ ನಿನ್ನ ಮದುವೆ ಆಗಲ್ಲ ಸಾಕು. ನಾ ಯಾಕೆ ಬೇಕು? ನಾ ಇನ್ನೊಬ್ಬರ ಮನೆ ಮುಸುರಿ ತಿಕ್ಕಾಕಿ ಮತ್ತು ನೀನು ಮುಂದೆ ಬಂದ್ರದು ನಿನಗೆ ಮರ್ಯಾದೆ ಹೊಕ್ಕತಿ, ನಿನ್ನ ಲೆವೆಲ್ ಕಮ್ಮಿ ಆಗ್ಬಿಡ್ತೈತಪ್ಪ. ಅದಕ್ಕೆ ಹಾಂ ಇರಲಿ, ಈ ತಾಯಿ ಅಂತಾರೆ ಯಾಕೆ ಬೇಕು? ಎಲ್ಲಾರ ಬಾಡಿಗೆ ಪಾಡಿಗೆ ತಾಯಿ ಸಗಡ ಮಂದಿ ಸಿಗ್ತಾರೆ ನೋಡು, ಹೋಗಿ ಕರ್ಕೊಂಡು ಹೋಗಿ ಈಕೆ ನಮ್ಮ ಒಂದು ತೋರಿಸಿ ನಾಟಕ ಮಾಡಿಸ್ಬಿಡು.
ಯವ್ವ, ತಪ್ಪಾತ್ ಬೇ, ನೀನು ಈ ರೀತಿ ಚುಚ್ಚಿ ಮಾತಾಡ್ಬೇಡ. ನನಗೆ ಆ ಹುಡುಗಿ ಭಾಳ ಇಷ್ಟ ಆಗಿದ್ಲು ಬೇ. ಆಕೆ ದುಡ್ಡು ದುಡ್ಡು ಅಂತಿದ್ಲು. ರೊಕ್ಕಿದ್ದಾರ ನಮ್ಮ ಮದುವೆಯಾಗಿ ಹೋದ್ಲಂದ್ರೆ ನಾನು ಆಕಿನ ಕಳ್ಕೊಂಡು ಜೀವನ ಮಾಡಕ್ಕೆ ಹಾಕಿರ್ಕಿಲ್ ಬೇ. ಅಷ್ಟು ಚಂದದಾಳ್ ಬೇಕಿ. ಅದಕ್ಕೆ ನನಗೆ ಆಕೆ ಭಾಳ ಇಷ್ಟ ಆಗಿದ್ಲು. ಅದಕ್ಕೆ ಬೇ ಆಕಿನ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ನಿನ್ನ ಅವ್ವ ಅಂತಲ್ದ ಬೇರೆದ ನಾವು ಅಂತ ತೋರ್ಸೋಕ್ಕಾಗಲ್ಲ ಬೇ ಯವ್ವ.
ಸಾಲ ಮಾಡಿದ್ರು ನಿನಗೆ ನಾನು ರೇಷ್ಮೆ ಸೀರೆ ತಂದು ಕೊಡ್ತೇನೆ, ಇನ್ನೊಬ್ಬರ ಹತ್ರ ಇಸ್ಕೊಬೇಡವ. ಯವ್ವ, ನೀನು ಅದ ಮನೇಲಿ ಇದ್ಬಿಡ್ಬೆ, ನಮ್ಮ ಮನ್ಯಾಗ ಇಲ್ಲಿ ಬೇಡ.
ಬ್ಯಾಡಪ್ಪ ಬೇಡ, ನೀವಿಬ್ರು ಚಂದಾಗಿರಿ. ಹೆಂಗೋ ಮದುವೆ ಅಂತೂ ಆತಲ್ಲ, ಅಳಬೇಡ ಬಿಡು. ಯಾಕೆ ಅಳ್ತಿ? ನನ್ನ ಹಣೆ ಬರಕ ನಿನ್ನ ಮದುವೆ ನೋಡೋ ಆಸೆ ನನಗಿಲ್ಲ. ಹಾಂ, ಮೊಮ್ಮಕ್ಕಳಂತೂ ನೋಡೋ ಆಸೆ ಯಾರ ಸಿಗ್ತತೋ ಇಲ್ಲೋ, ಅದನ್ನು ನಿರಾಸೆ ಆಗ್ಬಿಡ್ತತೆ ಅಂತ ಅನ್ಕೊಂಡೇನಿ. ನೋಡೋಣ. ಆ, ಸರಿ ಆಯ್ತು, ಬರ್ತೀನಿ ತಗೋ, ಅಳಬೇಡ.
ಯವ್ವ ಯವ್ವ, ನಿನ್ನ ಭಾಳ ಖುಷಿ ಆಯ್ತು ಬೇ, ನೀವು ಒಪ್ಕೊಂಡದಕ್ಕೆ ಭಾಳ ಖುಷಿ ಆಯಿತು. ಯವ್ವ, ನಾನು ನಾಳೆ ಆಕಿನ ಬೆಂಗ್ಳೂರು ಕರ್ಕೊಂಬರತ್ತೀನಿ. ಅಲ್ಲಿಂದ ಬಂದು ನಮ್ಮ ದೋಸ್ತನ ಮನೆ ತೋರಿಸ್ಕೊಂಡು ನಾನು ಆಕಿನ ಪ್ರವಾಸಕ್ಕೆ ಹನಿಮೂನಿಗೆ ಕರ್ಕೊಂಡು ಹೊಂಟನ್ ಬೇ. ಅದು ಅದು ಒಂದು ಲಕ್ಷ ರೂಪಾಯಿ ಸಾಲ ಇಸ್ಕೊಂಡು ನಮ್ಮ ದೋಸ್ತನಂತಿದೆ, ಅದು ಬ್ಯಾಂಕಾಕ್ ಕರ್ಕೊಂಡು ಹೊಂಟನ್ ಬೇ.
ಏನ್ಲ ಹೇಳಕತ್ತಿ? ಒಂದು ಲಕ್ಷ ರೂಪಾಯಿ ಸಾಲ ಮಾಡಿದೆ ಯಾಕೆ ಸಂಬಂಧ? ಅಲ್ಲ, ನಿನಗೇನು ಹೋಗೋದು ಬಂದೈತೆ? ಹಾ, ಅಲ್ಲಿ ಯಾಕಲ ಹೋಗ್ಬೇಕು ಹನಿಮೂನ್ಗೆ? ಇನ್ನ ಮದುವೆ ಆಗಿ ಹಾ ನಿನ್ನ ಜೀವನದಾಗ ನೀ ಸೆಟ್ಲ್ ಆಗ್ಬೇಕು, ಆಮೇಲೆ ಹನಿಮೂನ್ ಗಿನಿಮೂನ್ ಅನ್ಬೇಕು. ನಿನ್ನ ಆಸ್ತಿ ಅಂತ ತೊಳಕತ್ತನಲ್ಲ, ಅಳಕತ್ತನ.
ಈ ಅಲ್ಲ ಬೇ, ಆಕಿಗೆ ಇಷ್ಟ ಒಂದು ಸಲ ಕರ್ಕೊಂಡು ಹೋಗಿ ಬಂದ್ಬಿಡ್ತೇನೆ. ಆಮೇಲೆ ಆಕಿನೂ ಕೆಲಸ ಮಾಡಕತ್ತೀನಿ, ನಾನು ಕೆಲಸ ಮಾಡ್ತೀವಿ, ಇಬ್ರು ಕೂಡಿ ಕೆಲಸ ಮಾಡಿ ಸಾಲ ಹರಿತೇವೆ.
ಇಲ್ಲಿ ನೋಡೋಗ್ಲಾ, ಇಲ್ಲಿ ಇಲ್ಲಿ ನೋಡಗಿಲ್ಲಿ, ಇಲ್ಲಿ ಓನರ್ ಮನ್ಯಾಗ ಆ ರಾಮ ಸೌಕಾರ ಮದ್ವೆ ಆಗತ್ತಾಳಲ್ಲ ಹುಡುಗಿ. ಅಯ್ಯೇ, ದುಂದಿಲಿ ಗಂಡ ಮದುವೆ ಆಗೋಣಂದ್ರ ಒಲ್ಲೆ ನಾ ಒಲ್ಲೆ, ದುಂದಿಲಿ ಒಲ್ಲೆ ನಾನು ಆ, ಅಷ್ಟಾಗಿ ಇದ್ದಟ್ರಾಗ ಮಾಡ್ಕೋತೀನಿ. ಭಿಕ್ಷುಕರಿಗೆ ಅನಾಥರಿಗೆ ಎಲ್ಲ ಊಟ ಕೊಟ್ಟು ನಾವು ತಾಳಿ ಕಟ್ಟಿಸ್ಕೊಂಡ್ಬಿಡೋಣ, ನಮಗೆ ಮದುವೆ ಬೇಡ ಅನ್ನತ್ತಾಳ ನೋಡಿ. ಆಕೆ ಬುದ್ಧಿ ಕಲ್ಕೋ. ಹೋಗಿ ಹೋಗಿ ನೀ ಅಂತ ಹಾಳಾದ ಹುಡುಗಿನ ಇಷ್ಟಪಟ್ಟಿದಿ. ಇಷ್ಟು ಈಗ ಮದುವೆ ಆಗಿ ಇನ್ನೂ ಒಂದು ವಾರ ಆಗಿಲ್ಲ, ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ತೀಯ. ಅಯ್ಯೋ ಆಯ್ತು, ನನ್ನ ಮನೆ ಉದ್ಧಾರ ಆಯ್ತು ತಗೋ. ನನ್ನ ಮನೆ ತೊಳೆದು ಗುಂಡಾಂತರ ಮಾಡ್ತಿ. ಅಯ್ಯೋ, ನಂದು ಮನೆ ಯಾರ ಎಲ್ಲೈತಿ? ಇದು ಇವ್ರು ಕೊಟ್ಟ ಮನಿ. ಮನಿ ಅನ್ನೋದೇ ಇಲ್ಲ ನನ್ನ ಜನ್ಮಕ್ಕೆ. ಕಟ್ಕೊಂಡು ಗಂಡ ಕುಡಿದು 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 ನೆಗೆದು ಬಿದ್ದು ಹಾರ್ಟ್ ಅಟ್ಯಾಕ್ ಆಗಿ ಹೋದ. ಏನು ಮತ್ತು ನಾನು ಹಾಂ ಇತ್ತು ನಿನಗೂ ಬೇಡ, ಇತ್ತು ನನ್ನ ಜೀವನಕ್ಕೂ ಬೇಡ. ಹಂಗಾಗೈತೆ ನನ್ನ ಪರಿಸ್ಥಿತಿ. ಏನು ಮಾಡಲಿ?